ಎಲ್ಲರಿಗೂ ನಮಸ್ಕಾರ. Navachethana for all competitive exams ಚಾನಲ್ಗೆ ಸ್ವಾಗತ. ಕಳೆದ ಒಂದು ಸೆಷನ್ನಲ್ಲಿ ನಿಮಗೆ ಬೌದ್ಧ ಸಮ್ಮೇಳನಗಳ ಸೂತ್ರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ತುಂಬ ಜನ ಕಮೆಂಟ್ ಹಾಕಿದ್ರಿ ಇದೇ ರೀತಿ ತರಗತಿಗಳನ್ನು ಮಾಡಿಕೊಡಿ ಅಂತ. ಸೊ ಹಾಗಾಗಿ ಇವತ್ತಿನ ಸೆಷನ್ನಲ್ಲಿ ನಿಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಒಂದಿಷ್ಟು ಸೂತ್ರಗಳನ್ನು, ಒಂದೆರಡರಿಂದ ಮೂರು ಸೂತ್ರಗಳನ್ನು ಹೇಳ್ಕೊಡ್ತೀನಿ. ಇದು ನಿಮಗೆ ಸಾಮಾನ್ಯ ಅಧ್ಯಯನ ಪತ್ರಿಕೆಗಳಿಗೆ ಉಪಯುಕ್ತವಾಗುವಂತಹ ಸೂತ್ರವಾಗಿರುತ್ತೆ. ಸೊ ಈಗ ಯಾವ ಸೂತ್ರಗಳು ಅನ್ನೋದನ್ನು ನೋಡೋಣ. ಓಕೆ, ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ, ನಿಮಗೆ ಅದು ತುಂಬ ಅನುಕೂಲ ಆಗುತ್ತೆ. ಓಕೆ, ಸೊ ಈಗ ಯಾವ ಸೂತ್ರ ಅಂತ ನೋಡೋಣ. ಮೊದಲನೇ ಸೂತ್ರ, ಪಶ್ಚಿಮ ಘಟ್ಟಗಳನ್ನು ಹೊಂದಿರುವಂತಹ ರಾಜ್ಯಗಳನ್ನು ನಾವು ಯಾವ ಸೂತ್ರದ ಮೂಲಕ ನೆನ್ಪಿಟ್ಕೊಳ್ಬೋದು ಅಂದರೆ ಮಗು ಕೇಕ್ ತಗೋ ಅನ್ನುವಂತಹ ಸೂತ್ರದ ಮೂಲಕ ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಇಲ್ಲಿ ಪ್ರತಿಯೊಂದು ಅಕ್ಷರ ಕೂಡ ಪ್ರತಿಯೊಂದು ರಾಜ್ಯವನ್ನು ನಮಗೆ ನೆನ್ಪಿಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮ ಅಂದರೆ ಮಹಾರಾಷ್ಟ್ರ, ಗು ಅಂದರೆ ಗುಜರಾತ್, ಕೆ ಅಂದರೆ ಕೇರಳ, ಕ ಅಂದರೆ ಕರ್ನಾಟಕ, ತ ಅಂದರೆ ತಮಿಳುನಾಡು, ಗೋ ಅಂದರೆ ಗೋವಾ. ಇವಿಷ್ಟು ರಾಜ್ಯಗಳು ಪಶ್ಚಿಮ ಘಟ್ಟಗಳನ್ನು ಹೊಂದಿರುವಂತಹ ರಾಜ್ಯಗಳಾಗತ್ತೆ. ಓಕೆ, ಸುಲಭವಾಗಿ ನೆನ್ಪಿಟ್ಕೊಳ್ಬೋದು. ನಮಗೆ ಜಿಯೋಗ್ರಫಿಯಲ್ಲಿ ಈ ಕುರಿತಾಗಿ ಪ್ರಶ್ನೆಯನ್ನು ಕೇಳ್ತಾರೆ, ಹಾಗಾಗಿ ನಾವು ಇದನ್ನು ಸೂತ್ರದ ಮೂಲಕ ನೆನ್ಪಿಟ್ಕೊಂಡ್ರೆ ಕಂಠಪಾಠ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಪ್ರಶ್ನೆ ಯಾವ ರೀತಿ ಬರುತ್ತೆ ಅಂದರೆ, ಈ ಕೆಳಗಿನ ಯಾವ ರಾಜ್ಯ ಪಶ್ಚಿಮ ಘಟ್ಟವನ್ನು ಹೊಂದಿಲ್ಲ ಅಂತ ನಾಲ್ಕು ಆಪ್ಷನ್ನಲ್ಲಿ ಬೇರೆ ಯಾವುದಾದ್ರೂ ಒಂದು ರಾಜ್ಯವನ್ನು ಕೊಟ್ಟಿರ್ತಾರೆ. ಸೊ ನೀವು ಮಗು ಕೇಕ್ ತಗೋ ಅನ್ನುವಂತಹ ಸೂತ್ರವನ್ನು ನೆನ್ಪಿಟ್ಕೊಂಡ್ರೆ ಯಾವ ರಾಜ್ಯದಲ್ಲಿ ಪಶ್ಚಿಮ ಘಟ್ಟ ಅಂದರೆ ಯಾವ ರಾಜ್ಯ ಪಶ್ಚಿಮ ಘಟ್ಟವನ್ನು ಹೊಂದಿದೆ ಅನ್ನೋದನ್ನು ಸುಲಭವಾಗಿ ನೆನ್ಪಿಡ್ಬೋದು ಅಲ್ವಾ. ಸೊ ಇದನ್ನು ಒಂದು ಸೂತ್ರವಾಗಿ ನೀವು ನೆನ್ಪಿಟ್ಕೊಳ್ಬೋದು. ಇನ್ನು ಮುಂದಿನ ಸೂತ್ರ ಯಾವುದು ಅಂತ ನೋಡೋಣ. ಎರಡನೆಯ ಸೂತ್ರ, ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ಕೆಲವು ನದಿಗಳನ್ನು ನಾವು ಯಾವ ಸೂತ್ರದ ಮೂಲಕ ನೆನ್ಪಿಟ್ಕೊಳ್ಬೋದು ಅಂದರೆ ಮಗನೇ ಆಕಾಶ ಅನ್ನುವಂತಹ ಸೂತ್ರದ ಮೂಲಕ ನೆನ್ಪಿಟ್ಕೊಳ್ಬೋದು. ಪ್ರತಿಯೊಂದು ಅಕ್ಷರ ಕೂಡ ಒಂದೊಂದು ನದಿಯ ಹೆಸರನ್ನು ಸೂಚಿಸುತ್ತೆ. ಆ ನದಿಗಳು ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳಾಗಿರುತ್ತೆ. ಇಲ್ಲಿ ಮ ಅಂದರೆ ಮಹಾದಾಯಿ, ಗ ಅಂದರೆ ಗಂಗವಳ್ಳಿ, ಬೆಡ್ತಿ ಅಂತ ಕೂಡ ಹೇಳ್ತೀವಿ, ನೇ ಅಂದರೆ ನೇತ್ರಾವತಿ. ಇಲ್ಲಿ ಆ ಅನ್ನ ನೀವು ಆ ಅಂತ ಪರಿಗಣಿಸಿ ಅಘನಾಶಿನಿ ಆಗುತ್ತೆ. ಕ ಅಂದರೆ ಕಾಳಿ ನದಿ, ಶ ಅಂದರೆ ಶರಾವತಿ ನದಿ. ಓಕೆ, ಇವಿಷ್ಟು ನದಿಗಳು ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳಾಗುತ್ತೆ. ಓಕೆ, ಇಲ್ಲಿ ನಮಗೆ ಪ್ರಶ್ನೆ ಯಾವ ರೀತಿ ಆಗ್ಬೋದು ಅಂದರೆ, ಈ ಕೆಳಗಿನ ಯಾವ ನದಿ ಪಶ್ಚಿಮಾಭಿಮುಖವಾಗಿ ಹರಿಯೋದಿಲ್ಲ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಆಗ ನಾವು ಇದನ್ನ ಈ ಒಂದು ಅಂಶವನ್ನು ಸೂತ್ರದ ಮೂಲಕ ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆ, ಸೊ ಮತ್ತು ಎಲಿಮಿನೇಟ್ ಮಾಡೋ ರೀತಿಯಲ್ಲಾದರೂ ನಮಗೆ ಪ್ರಶ್ನೆಯನ್ನು ಕೇಳಿರ್ತಾರೆ. ಮತ್ತು ಈಗ ಒಂದು ಗುಂಪುಗಳನ್ನು ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿ ಯಾವುದು ಅನ್ನೋದನ್ನು ನಾಲ್ಕು ಆಪ್ಷನ್ ನಮಗೆ ಗುಂಪಾಗಿ ಕೊಟ್ಟಿರೋ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಯಾವ ಗುಂಪು ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು ಅಂದರೆ ಈ ಸೂತ್ರ ನಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಈಗ ಮುಂದಿನ ಸೂತ್ರ ಯಾವುದು ಅಂತ ನೋಡೋಣ.
ಮೂರನೇದಾಗಿ ಕರ್ನಾಟಕದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನಗಳು, ಅವುಗಳನ್ನು ನೆನಪಿಟ್ಕೊಳ್ಳೋದಕ್ಕೆ ಸೂತ್ರ ಬಿ ಬ್ಯಾಂಕ್ ಅನ್ನುವಂಥದ್ದು. ಇಂಗ್ಲೀಷ್ ಆಲ್ಫಾಬೆಟ್ಸ್ ಬಿ ಬ್ಯಾಂಕ್. ಇಲ್ಲಿ ಬಿ ಅಂದರೆ ಬಂಡೀಪುರ, ಮತ್ತೊಂದು ಬಿ ಅಂದರೆ ಬನ್ನೇರುಘಟ್ಟ, ಎ ಅಂದರೆ ಅಂಶಿ ರಾಷ್ಟ್ರೀಯ ಉದ್ಯಾನವನ, ಎನ್ ಅಂದರೆ ನಾಗರಹೊಳೆ, ಕೆ ಅಂದರೆ ಕುದುರೆಮುಖ. ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿದೆ ಅಂತ ಪ್ರಶ್ನೆ ಆದರೆ ಬಿ ಬ್ಯಾಂಕ್. ಸೊ ಐದು ಅಕ್ಷರಗಳಿದೆ, ಐದು ರಾಷ್ಟ್ರೀಯ ಉದ್ಯಾನವನ ಅಂತ ಈಸಿಯಾಗಿ ನೆನ್ಪಿಟ್ಕೊಳ್ಳಿ. ಮತ್ತು ನಮಗೆ ಪ್ರಶ್ನೆಯನ್ನು ಈ ರೀತಿ ಕೂಡ ಕೇಳ್ಬೋದು, ಈ ಕೆಳಗಿನ ಯಾವ ಸ್ಥಳದಲ್ಲಿ ರಾಷ್ಟ್ರೀಯ ಉದ್ಯಾನವನ ಇಲ್ಲ ಅಂತ ಯಾವುದಾದ್ರೂ ಬೇರೆ ಆಪ್ಷನನ್ನು ಅಲ್ಲಿ ಮಿಕ್ಸ್ ಮಾಡಿಕೊಟ್ಟಾಗ ಈ ಸೂತ್ರದ ಮೂಲಕ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆ, ಸೊ ಈಗ ನಮಗೆ ರಾಷ್ಟ್ರೀಯ ಉದ್ಯಾನವನದ ಮೇಲೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಅದಕ್ಕೆ ಈ ಒಂದು ಸೂತ್ರ ನಿಮಗೆ ಹೆಲ್ಪ್ ಆಗುತ್ತೆ. Okay, B bank, B for Bandipur, B for Bannerghatta, A ಅಂದರೆ ಅಂಶಿ ರಾಷ್ಟ್ರೀಯ ಉದ್ಯಾನವನ, ಎನ್ ಅಂದರೆ ನಾಗರಹೊಳೆ, ಕೆ ಅಂದರೆ ಕುದುರೆಮುಖ. ಓಕೆ, ಸೊ ಈಗ ನೀವು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೀವು ಅದನ್ನು ಪದೇ ಪದೇ ನೋಡ್ತಾ ಇದ್ದಾಗ ಮಾತ್ರ ನಿಮಗೆ ಸೂತ್ರಗಳು ನೆನಪಾಗುವಂಥದ್ದು. ಒಂದು ಸರ್ತಿ ನೋಡಿ ಮುಚ್ಚಿಟ್ರೆ ಯಾವ ಒಂದು ಅಂಶವನ್ನು ನೆನ್ಪಿಟ್ ನೆನ್ಪಿಟ್ಕೊಳ್ಳೋದಕ್ಕೆ ಯಾವ ಸೂತ್ರ ಅಂತ ನಿಮಗೆ ನೆನಪಿರಲ್ಲ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಸೂತ್ರಗಳನ್ನು ನೀವು ಕಲಿಬೇಕು ಅಂತಂದರೆ ಅದನ್ನ ಆಗಾಗ ನೋಡ್ತಾ ಇದ್ದಾಗ, ಆಗಾಗ ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಈಸಿಯಾಗಿ ನೆನಪಿರುತ್ತೆ. ಓಕೆ, ಈಗ ಇನ್ನೊಂದು ಸೂತ್ರವನ್ನು ನೋಡೋಣ. ನಾಲ್ಕನೆಯ ಸೂತ್ರ, ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳನ್ನು ನೆನಪಿಟ್ಕೊಳ್ಳುವಂತಹ ಸೂತ್ರ ಎಸ್ ಆರ್ ಫೇಸ್. ಇಲ್ಲಿ ಪ್ರತಿಯೊಂದು ಇಂಗ್ಲೀಷ್ ಆಲ್ಫಾಬೆಟ್ ಒಂದೊಂದು ಭಾಷೆಯನ್ನು ಸೂಚಿಸುತ್ತೆ. ಎಸ್ ಅಂದರೆ ಸ್ಪ್ಯಾನಿಷ್, ಆರ್ ಅಂದರೆ ರಷ್ಯನ್, ಎಫ್ ಅಂದರೆ ಫ್ರೆಂಚ್, ಎ ಅಂದರೆ ಅರೇಬಿಕ್, ಸಿ ಅಂದರೆ ಚೈನೀಸ್ ಅಥವಾ ಚೀನಿ, ಇ ಅಂದರೆ ಇಂಗ್ಲೀಷ್. ಇವಿಷ್ಟು ಏನಾಗುತ್ತೆ ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು. ಇದನ್ನು ಎಸ್ ಆರ್ ಫೇಸ್ ಅನ್ನೋದನ್ನ ಈಸಿಯಾಗಿ ನೆನ್ಪಿಟ್ಕೊಂಡ್ರೆ ನಿಮಗೆ ಪ್ರತಿಯೊಂದು ಆಲ್ಫಾಬೆಟ್ಗಳು ಒಂದೊಂದು ಭಾಷೆಯನ್ನು ಸೂಚಿಸುತ್ತೆ. ಓಕೆ, ಸೊ ಈಗ ನೀವು ಇದನ್ನು ಯಾವ ರೀತಿ ನಿಮಗೆ ಇದನ್ನ ಇದ್ರ ಮೇಲೆ ಪ್ರಶ್ನೆ ಆಗ್ಬೋದು ಅಂದರೆ, ಈ ಕೆಳಗಿನ ಗುಂಪುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆ ಅಂತ ಕೇಳಿ ನಾಲ್ಕು ಲ್ಯಾಂಗ್ವೇಜ್ಗಳನ್ನು ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಸರಿ ಇರುತ್ತೆ. ಓಕೆ, ಇನ್ನು ಉಳಿದಂತಹ ಮೂರು ಆಪ್ಷನ್ಗಳಲ್ಲಿ ಬೇರೆ ಬೇರೆ ಭಾಷೆಗಳನ್ನು ಆ್ಯಡ್ ಮಾಡಿರ್ತಾರೆ. ಸೊ ಅದನ್ನು ನೀವು ಎಲಿಮಿನೇಟ್ ಮಾಡಬೇಕು ಅಂದರೆ ಈ ಸೂತ್ರವನ್ನು ನೆನ್ಪಿಟ್ಕೊಳ್ಬೇಕು, ಎಸ್ ಆರ್ ಫೇಸ್ ಅನ್ನುವಂಥದ್ದು. ಎಸ್ ಅಂದರೆ ಸ್ಪ್ಯಾನಿಷ್, ಆರ್ ಅಂದರೆ ರಷ್ಯನ್, ಎಫ್ ಅಂದರೆ ಫ್ರೆಂಚ್, ಎ ಅಂದರೆ ಅರೇಬಿಕ್, ಸಿ ಅಂದರೆ ಚೈನೀಸ್, ಇ ಅಂದರೆ ಇಂಗ್ಲೀಷ್. ಓಕೆ, ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಈಗ ನೆಕ್ಸ್ಟ್ ಒಂದು ಸೆಷನಲ್ಲಿ ಮತ್ತೆ ನಿಮಗೆ ಇನ್ನೊಂದಿಷ್ಟು ಸೂತ್ರಗಳನ್ನು ಹೇಳ್ಕೊಡ್ತೀನಿ. ಸೊ ಇವತ್ತಿನ ಸೂತ್ರಗಳು ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದನ್ನು ನೀವು ನೋಟ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿದಾಗಲೇ ನಿಮಗಿದು ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ. ಓಕೆ, ಎಲ್ಲವನ್ನ ಸೂತ್ರದ ಮೂಲಕನೇ ನೆನ್ಪಿಟ್ಕೊಳ್ಬೇಕು ಅಂದರೆ ನೀವು ಅದನ್ನು ಕೆಲವೊಂದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ತಾ ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆನಾ? ಸೊ ಈಗ ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ. ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ನಾನು ಮಾಡಿರುವಂತಹ ವಿಡಿಯೋಗಳು ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ಇದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ಗಳಿಗೂ ಆದಷ್ಟು ಶೇರ್ ಮಾಡಿ, ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗುವಂತಾಗಲಿ ಅಂತ ನಾನು ನಿರೀಕ್ಷೆ ಮಾಡ್ತೀನಿ. ಸೊ ಈಗ ಇವತ್ತಿನ ಈ ಸೆಷನನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.